ಸುಗಮ ಸಂಚಾರ ಮತ್ತು ಸಾರ್ವಜನಿಕರ ಸುರಕ್ಷತೆಗಾಗಿ ಉಪಯೋಗಿಸಲು ಪೊಲೀಸ್ ಇಲಾಖೆಗೆ ಮಹಾ ಸಿಮೆಂಟ್ ಕಂಪನಿ ವತಿಯಿಂದ ಬ್ಯಾರಿಕೇಡ್ಗಳನ್ನು ಕೊಡುಗೆಯಾಗಿ ನೀಡಿದೆ ಎಂದು ಜೆಡಿಎಸ್ ಮುಖಂಡ ಹಾಗೂ ಮನ್ಮಲ್ ನಿರ್ದೇಶಕ ರಾಮಚಂದ್ರು ಹೇಳಿದರು. ಮಂಡ್ಯ ನಗರದ ಜೆಸಿ ವೃತ್ತದಲ್ಲಿ ಪಶ್ಚಿಮ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ಸುಪೇಕರ್ ರವರಿಗೆ ಬ್ಯಾರಿಕೇಡ್ಗಳನ್ನು ಹಸ್ತಾಂತರಿಸಿ ಅವರು ಮಾತನಾಡಿದರು. ಸಾರ್ವಜನಿಕ ಉಪಯೋಗಕ್ಕಾಗಿ ಬ್ಯಾರಿಕೇಡ್ಗಳನ್ನು ನೀಡಿರುವ ಮಹಾ ಸಿಮೆಂಟ್ ಕಂಪನಿಯವರಿಗೆ ಹಾಗೂ ಪೊಲೀಸ್ ಇಲಾಖೆಯವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದು ಹೇಳಿದರು.
ಸರ್, ಈ ಕಡೆ ನೋಡಿ, ಈ ಕಡೆ ಬಾ. ಒಳ್ಳೆ ಫೋಟೋ ಹೊಡ್ಕೊ ಇನ್ನೊಂಚೂರು. ಹಾಂ.
ವರದಿಗಾರರ.
ಇಂದ್ರೇಶ್ ಫೋಟೋ. ಸರ್, ಹತ್ರ ಬನ್ನಿ ಸರ್.
ಜಿಲ್ಲೆಯ ಮಂಡ್ಯ ಸಿಟಿಗೆ ಮೈಓಮ್ ಇಂಡಸ್ಟ್ರೀಸ್ ವತಿಯಿಂದ, ಮಹಾ ಸಿಮೆಂಟ್ ಕಂಪನಿ ವತಿಯಿಂದ ಇವತ್ತು ಸುಗಮ ಸಂಚಾರಕ್ಕೋಸ್ಕರ ನಮ್ಮ ಬ್ಯಾರಿಕೇಡ್ನ ಉಚಿತವಾಗಿ ಇವತ್ತು ನಮ್ಮ ಕಂಪನಿಯ ಆದರ್ಶ್ ಅವರು ಹಾಗೂ ನಮ್ಮ ಮಾರ್ಕೆಟಿಂಗ್ AGM ಆದಂಥ ಅಬ್ದುಲ್ ಅವರು ಹಾಗೂ ನಮ್ಮ ಮನು ಅವರು, ಇಂಜಿನಿಯರ್ ಆದಂಥ ಮನು ಅವರು, ಸಂತೋಷ್ ಅವರು ಇವತ್ತು ಬಂದು ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ನವೀನ್ ಸುಬೇದಾರ್ ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಇದರಿಂದ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಸುಗಮವಾಗಿ ಸಂಚಾರ ಮಾಡಲಿಕ್ಕೆ ಅನುಕೂಲವಾಗುವಂತೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಕಂಪ್ನಿಯವರಿಗೆ ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನಮ್ಮ ಏನು ಜಿಲ್ಲೆಯ ಪೊಲೀಸ್, ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಹಾಗೂ ಮತ್ತು ಪೊಲೀಸ್ ವೃಂದದವರು ಸುಧಾ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ, ಸ್ವಲ್ಪ ಸಾರ್ವಜನಿಕರು ಸದುಪಯೋಗ ಆಗಲಿ ಅಂತ ಹೇಳ್ತಾ, ಇದನ್ನ ಒಳ್ಳೆ ಕಡೆ ನಮ್ಮ ಮಹಾ ಸಿಮೆಂಟ್ ಒಂದು ಕಂಪ್ನಿಯ ಒಂದು ಜಾಹೀರಾತು ಇದೆ, ಅದು ಸುಧಾ ಒಳ್ಳೆಯ ಕಡೆ ನಮ್ಮ ಕಂಪ್ನಿಗೂ ಸುಧಾ ಒಂದು ಜಾಹೀರಾತು ಆಗಲಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಕಂಪನಿಯ ವ್ಯವಸ್ಥಾಪಕ Abdul Rahman, senior sales officer Adarsha, ತಾಂತ್ರಿಕ ಅಧಿಕಾರಿಗಳಾದ ಸಂತೋಷ್, ಮನು, ಪೊಲೀಸ್ ಇಲಾಖೆ ಗಿರೀಶ್ ಸೇರಿದಂತೆ ಹಲವರಿದ್ದರು.